ಭಗವದ್ಗೀತೆ ಅಧ್ಯಾಯ 3, ಕರ್ಮಯೋಗ. ಭಗವದ್ಗೀತೆಯ ಮೂರನೇ ಅಧ್ಯಾಯವು ಕರ್ಮಯೋಗ ಎಂದು ಕರೆಯಲ್ಪಡುತ್ತದೆ. ಈ ಅಧ್ಯಾಯವು ಅರ್ಜುನ ಮತ್ತು ಶ್ರೀಕೃಷ್ಣರ ನಡುವಿನ ಸಂವಾದದ ಮುಂದುವರಿಕೆಯಾಗಿದ್ದು, ಅರ್ಜುನನು ತನ್ನ ಕರ್ತವ್ಯದ ಬಗ್ಗೆ ಗೊಂದಲಕ್ಕೊಳಗಾದಾಗ ಶ್ರೀಕೃಷ್ಣನು ನೀಡುವ ಉಪದೇಶಗಳನ್ನು ಒಳಗೊಂಡಿದೆ. ಅಧ್ಯಾಯದ ಹಿನ್ನೆಲೆ. ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮಜ್ಞಾನದ ಮಹತ್ವವನ್ನು ತಿಳಿಸಿದನು. ಆದರೆ ಅರ್ಜುನನು ಯುದ್ಧ ಮಾಡಬೇಕೋ ಅಥವಾ ಸನ್ಯಾಸ ಸ್ವೀಕರಿಸಬೇಕೋ ಎಂಬ ಗೊಂದಲದಲ್ಲಿ ಮುಳುಗಿದ್ದನು. ಈ ಗೊಂದಲವನ್ನು ಪರಿಹರಿಸಲು ಶ್ರೀಕೃಷ್ಣನು ಕರ್ಮಯೋಗದ ಮಾರ್ಗವನ್ನು ವಿವರಿಸುತ್ತಾನೆ. ಅರ್ಜುನನ ಪ್ರಶ್ನೆ, ಶ್ಲೋಕ 1ರಿಂದ 2. ಅರ್ಜುನನು ಶ್ರೀಕೃಷ್ಣನನ್ನು ಕೇಳುತ್ತಾನೆ, ಕೃಷ್ಣ, ನೀವು ಜ್ಞಾನವು ಕರ್ಮಕ್ಕಿಂತ ಶ್ರೇಷ್ಠವೆಂದು ಹೇಳಿದರೆ, ಈ ಘೋರ ಕರ್ಮದಲ್ಲಿ ನನ್ನನ್ನು ಏಕೆ ತೊಡಗಿಸುತ್ತೀರಿ? ನಿಮ್ಮ ಮಾತುಗಳು ನನ್ನ ಬುದ್ಧಿಯನ್ನು ಗೊಂದಲಕ್ಕೀಡು ಮಾಡುತ್ತಿವೆ. ದಯವಿಟ್ಟು ನನಗೆ ಒಂದು ನಿಶ್ಚಿತವಾದ ಮಾರ್ಗವನ್ನು ತಿಳಿಸಿ, ಇದರಿಂದ ನಾನು ಶ್ರೇಯಸ್ಸನ್ನು ಪಡೆಯಬಹುದು. ಅರ್ಜುನನ ಈ ಪ್ರಶ್ನೆಯು ಕರ್ಮ ಮತ್ತು ಜ್ಞಾನದ ನಡುವಿನ ಸಂಬಂಧದ ಬಗ್ಗೆ ಅವನ ಗೊಂದಲವನ್ನು ತೋರಿಸುತ್ತದೆ. ಅವನು ಜ್ಞಾನವನ್ನು ಶ್ರೇಷ್ಠವೆಂದು ತಿಳಿದಿದ್ದರಿಂದ ಯುದ್ಧದಂತಹ ಹಿಂಸಾತ್ಮಕ ಕರ್ಮವನ್ನು ಮಾಡಲು ಇಷ್ಟಪಡುತ್ತಿರಲಿಲ್ಲ. ಶ್ರೀಕೃಷ್ಣನ ಉತ್ತರ, ಕರ್ಮಯೋಗದ ವಿವರಣೆ, ಶ್ಲೋಕ 3ರಿಂದ 9. ಶ್ರೀಕೃಷ್ಣನು ಅರ್ಜುನನಿಗೆ ಉತ್ತರಿಸುತ್ತಾನೆ, ಅರ್ಜುನ, ಈ ಜಗತ್ತಿನಲ್ಲಿ ಎರಡು ರೀತಿಯ ಸಾಧನೆಗಳಿವೆ. ಜ್ಞಾನಯೋಗಿಗಳಿಗೆ ಜ್ಞಾನದ ಮಾರ್ಗ ಮತ್ತು ಕರ್ಮಯೋಗಿಗಳಿಗೆ ಕರ್ಮದ ಮಾರ್ಗ. ಕರ್ಮವನ್ನು ತ್ಯಜಿಸುವುದರಿಂದ ಮಾತ್ರ ಮುಕ್ತಿ ಸಿಗುವುದಿಲ್ಲ. ಯಾವುದೇ ಮನುಷ್ಯನು ಕ್ಷಣಕಾಲವೂ ಕರ್ಮವನ್ನು ಮಾಡದೇ ಇರಲು ಸಾಧ್ಯವಿಲ್ಲ. ಪ್ರಕೃತಿಯ ಗುಣಗಳಿಗೆ ಅನುಗುಣವಾಗಿ ಎಲ್ಲಾ ಜೀವಿಗಳು ಕರ್ಮವನ್ನು ಮಾಡಬೇಕಾಗುತ್ತದೆ. ಕರ್ಮವನ್ನು ಮಾಡದೇ ಇರುವುದು ತಪ್ಪು. ಆದ್ದರಿಂದ ಫಲದ ಆಸೆಯನ್ನು ತ್ಯಜಿಸಿ ಕರ್ತವ್ಯವನ್ನು ನಿಷ್ಕಾಮ ಭಾವದಿಂದ ಮಾಡು. ಶ್ರೀಕೃಷ್ಣನು ಇಲ್ಲಿ ಕರ್ಮಯೋಗದ ಮಹತ್ವವನ್ನು ವಿವರಿಸುತ್ತಾನೆ. ಕರ್ಮವನ್ನು ತ್ಯಜಿಸುವುದು ಸರಿಯಾದ ಮಾರ್ಗವಲ್ಲ, ಆದರೆ ಕರ್ಮವನ್ನು ಫಲದ ಆಸೆಯಿಲ್ಲದೆ ಮಾಡುವುದು ಮುಖ್ಯ. ಪ್ರತಿಯೊಬ್ಬ ಮನುಷ್ಯನೂ ತನ್ನ ಕರ್ತವ್ಯವನ್ನು ನಿಷ್ಕಾಮ ಭಾವದಿಂದ ಮಾಡಬೇಕು. ಯಜ್ಞ ಮತ್ತು ಕರ್ಮ, ಶ್ಲೋಕ 10ರಿಂದ 16. ಶ್ರೀಕೃಷ್ಣನು ಯಜ್ಞದ ಮಹತ್ವವನ್ನು ವಿವರಿಸುತ್ತಾನೆ. ಪ್ರಜಾಪತಿಯು ಯಜ್ಞದೊಂದಿಗೆ ಪ್ರಜೆಗಳನ್ನು ಸೃಷ್ಟಿಸಿದನು. ಯಜ್ಞದಿಂದ ದೇವತೆಗಳು ಸಂತೋಷಪಡುತ್ತಾರೆ ಮತ್ತು ಅವರಿಂದ ನೀವು ಸಂತೋಷಪಡುತ್ತೀರಿ. ಪರಸ್ಪರ ಸಹಾಯದಿಂದ ಪರಮಶ್ರೇಯಸ್ಸನ್ನು ಪಡೆಯಿರಿ. ಕರ್ಮವು ಯಜ್ಞದಿಂದ ಪ್ರಭಾವಿತವಾಗಿರುತ್ತದೆ. ಯಜ್ಞವು ಒಂದು ಕರ್ಮ, ಆದ್ದರಿಂದ ಜೀವನ ಸಮತೋಲನವನ್ನು ಕಾಪಾಡುತ್ತದೆ. ಕರ್ಮಚಕ್ರವು ಸೃಷ್ಟಿಯ ನಿಯಮವಾಗಿದೆ. ಈ ನಿಯಮವನ್ನು ಉಲ್ಲಂಘಿಸುವುದು ತಪ್ಪು. ಶ್ರೀಕೃಷ್ಣನು ಇಲ್ಲಿ ಕರ್ಮ ಮತ್ತು ಯಜ್ಞದ ನಡುವಿನ ಸಂಬಂಧವನ್ನು ವಿವರಿಸುತ್ತಾನೆ. ಯಜ್ಞವು ಒಂದು ರೀತಿಯ ಕರ್ಮವಾಗಿದ್ದು, ಅದು ಜಗತ್ತಿನ ಸಮತೋಲನವನ್ನು ಕಾಪಾಡುತ್ತದೆ. ಪ್ರತಿಯೊಬ್ಬ ಮನುಷ್ಯನೂ ತನ್ನ ಕರ್ಮವನ್ನು ಯಜ್ಞದ ಭಾವನೆಯಿಂದ ಮಾಡಬೇಕು. ನಿಷ್ಕಾಮ ಕರ್ಮದ ಮಹತ್ವ, ಶ್ಲೋಕ 17ರಿಂದ 25. ಶ್ರೀಕೃಷ್ಣನು ಹೇಳುತ್ತಾನೆ, ಆತ್ಮಜ್ಞಾನಿಯು ಕರ್ಮದಿಂದ ಮುಕ್ತನಾಗಿದ್ದಾನೆ. ಅವನಿಗೆ ಯಾವುದೇ ಕರ್ತವ್ಯವಿಲ್ಲ. ಆದರೆ ಲೋಕಸಂಗ್ರಹಕ್ಕಾಗಿ ಅವನು ಕರ್ಮವನ್ನು ಮಾಡುತ್ತಾನೆ.
ಸಾಮಾನ್ಯ ಜನರು ಶ್ರೇಷ್ಠರು ಮಾಡುವುದನ್ನು ಅನುಸರಿಸುತ್ತಾರೆ. ಆದ್ದರಿಂದ ಶ್ರೇಷ್ಠರು ನಿಷ್ಕಾಮ ಕರ್ಮವನ್ನು ಮಾಡಬೇಕು. ನಾನು ಕೂಡ ಕರ್ಮವನ್ನು ಮಾಡುತ್ತಿದ್ದೇನೆ. ನನಗೆ ಯಾವುದೇ ಕರ್ತವ್ಯವಿಲ್ಲದಿದ್ದರೂ ಲೋಕಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡುತ್ತಿದ್ದೇನೆ. ಶ್ರೀಕೃಷ್ಣನು ಇಲ್ಲಿ ನಿಷ್ಕಾಮ ಕರ್ಮದ ಮಹತ್ವವನ್ನು ವಿವರಿಸುತ್ತಾನೆ. ಶ್ರೇಷ್ಠರು ತಮ್ಮ ಕರ್ಮವನ್ನು ಫಲದ ಆಸೆಯಿಲ್ಲದೆ ಮಾಡಬೇಕು. ಇದರಿಂದ ಸಾಮಾನ್ಯ ಜನರು ಅವರನ್ನು ಅನುಸರಿಸಬಹುದು. ಇಂದ್ರಿಯಗಳ ನಿಯಂತ್ರಣ, ಶ್ಲೋಕ 26ರಿಂದ 35. ಶ್ರೀಕೃಷ್ಣನು ಹೇಳುತ್ತಾನೆ, ಜ್ಞಾನಿಯು ಪ್ರಕೃತಿಯ ಗುಣಗಳಿಗೆ ಅನುಗುಣವಾಗಿ ಕರ್ಮವನ್ನು ಮಾಡುತ್ತಾನೆ. ಅಜ್ಞಾನಿಗಳು ಅಹಂಕಾರದಿಂದ ಕರ್ಮವನ್ನು ಮಾಡುತ್ತಾರೆ. ಜ್ಞಾನಿಯು ಕರ್ಮಗಳನ್ನು ಪ್ರಕೃತಿಯ ಗುಣಗಳಿಗೆ ಅರ್ಪಿಸುತ್ತಾನೆ. ಇಂದ್ರಿಯಗಳನ್ನು ನಿಯಂತ್ರಿಸುವುದು ಅವಶ್ಯಕ. ಇಂದ್ರಿಯಗಳಿಂದ ಆಕರ್ಷಿತರಾಗುವುದು ತಪ್ಪು. ಆತ್ಮಜ್ಞಾನ ಮತ್ತು ಆತ್ಮಶಾಂತಿಯನ್ನು ಪಡೆಯಲು ಇಂದ್ರಿಯಗಳನ್ನು ನಿಯಂತ್ರಿಸಬೇಕು. ಶ್ರೀಕೃಷ್ಣನು ಇಲ್ಲಿ ಇಂದ್ರಿಯಗಳ ನಿಯಂತ್ರಣದ ಮಹತ್ವವನ್ನು ವಿವರಿಸುತ್ತಾನೆ. ಇಂದ್ರಿಯಗಳನ್ನು ನಿಯಂತ್ರಿಸುವುದು ಆತ್ಮಜ್ಞಾನ ಮತ್ತು ಆತ್ಮಶಾಂತಿಯನ್ನು ಪಡೆಯಲು ಅವಶ್ಯಕ. ಆಸೆ ಶತ್ರು, ಶ್ಲೋಕ 36ರಿಂದ 43. ಶ್ರೀಕೃಷ್ಣನು ಹೇಳುತ್ತಾನೆ, ಕಾಮ, ಕ್ರೋಧ ಮತ್ತು ಲೋಭಗಳು ಆತ್ಮಜ್ಞಾನದ ಶತ್ರುಗಳು. ಈ ಶತ್ರುಗಳನ್ನು ನಿಯಂತ್ರಿಸಬೇಕು. ಇಂದ್ರಿಯಗಳು, ಮನಸ್ಸು, ಬುದ್ಧಿ ಮತ್ತು ಆತ್ಮವು ಕ್ರಮವಾಗಿ ಶ್ರೇಷ್ಠ. ಆತ್ಮಜ್ಞಾನದಿಂದ ಬುದ್ಧಿಯನ್ನು ನಿಯಂತ್ರಿಸಿ ಈ ಶತ್ರುಗಳನ್ನು ಗೆಲ್ಲಬೇಕು. ಶ್ರೀಕೃಷ್ಣನು ಇಲ್ಲಿ ಕಾಮ, ಕ್ರೋಧ ಮತ್ತು ಲೋಭಗಳಂತಹ ಶತ್ರುಗಳನ್ನು ನಿಯಂತ್ರಿಸುವುದರ ಮಹತ್ವವನ್ನು ವಿವರಿಸುತ್ತಾನೆ. ಆತ್ಮಜ್ಞಾನದಿಂದ ಬುದ್ಧಿಯನ್ನು ನಿಯಂತ್ರಿಸಿ ಈ ಶತ್ರುಗಳನ್ನು ಗೆಲ್ಲಬೇಕು. ಉಪಸಂಹಾರ. ಈ ಅಧ್ಯಾಯವು ಕರ್ಮದ ಮಹತ್ವ ಮತ್ತು ನಿಷ್ಕಾಮ ಕರ್ಮದ ಅವಶ್ಯಕತೆಯನ್ನು ತೋರಿಸುತ್ತದೆ. ಕರ್ಮವನ್ನು ಮಾಡುವುದು ಅವಶ್ಯಕ, ಆದರೆ ಫಲದ ಆಸೆಯಿಲ್ಲದೆ ಮಾಡುವುದು ಮುಖ್ಯ. ಇಂದ್ರಿಯಗಳ ನಿಯಂತ್ರಣ ಆತ್ಮಶಾಂತಿ ಮತ್ತು ಆತ್ಮಜ್ಞಾನದ ಮಾರ್ಗದಲ್ಲಿ ಮುಖ್ಯವಾಗಿದೆ. ಶ್ರೀಕೃಷ್ಣನು ಅರ್ಜುನನಿಗೆ ಕರ್ಮಯೋಗದ ಮಾರ್ಗವನ್ನು ಉಪದೇಶಿಸಿದನು. ಈ ಉಪದೇಶವು ನಮ್ಮೆಲ್ಲ ಜೀವನದಲ್ಲೂ ಮಾರ್ಗದರ್ಶನವಾಗಿದೆ. ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯದ ಸಾರಾಂಶ. ಈ ವಿವರಣೆಯು ಅಧ್ಯಾಯದ ಪ್ರಮುಖ ವಿಷಯಗಳನ್ನು ಒಳಗೊಂಡಿದೆ.